ಏಪ್ರಿಲ್ ನೈನ್ಟೀನ್ತ್ ಬೆಳಗಿನ ಜಾವ ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾಲ್ಕು ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ. Forty eight hours to seventy two hours ಒಳಗೇನೆ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ್ ಎಸ್ ಪಿ ಮತ್ತು ಅವ್ರ ತಂಡ ಕೇಸ್ ಒಂದು ಡಿಟೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಶ್ಲಾಘಿಸ್ತೀವಿ. ಈ ಕೇಸ್ನಲ್ಲಿ ಎಂಟು ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ. ಈ ಎಂಟು ಜನ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಾವು ಸೆಕ್ಯೂರ್ ಮಾಡಿದ್ದೇವೆ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಖಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, ಮೂವತ್ತೊಂದು ವರ್ಷ, son of Prakash Bakale, resident of Gadag. Prakash Bakale ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕಳೆ ಮತ್ತು ವಿನಾಯಕ್ ಬಾಕಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕಳೆ ಅವ್ರ ತಂದೆ, ವಿನಾಯಕ್ ಬಾಕಳೆ ಮಗ. ಎರಡನೇ ಅಕ್ಯೂಸ್ಡ್ ಫೈರೋಜ್ ಅಂತ, ಇಪ್ಪತ್ತೊಂಬತ್ತು ವರ್ಷ, ಕಾರ್ ಸೆಲ್ಲಿಂಗ್ ಬ್ರೋಕರ್ ಆಗಿದ್ದಾನೆ ಇಲ್ಲಿ ಗದಗ್ನಲ್ಲಿ, resident of Gadag town, son of Nisar Ahmed Khaji. ಮೂರನೇದು ಜೀಶಾನ್, ವಯಸ್ಸು ಇಪ್ಪತ್ನಾಲ್ಕು ವರ್ಷ, son of Mehboob Ali Khaji, resident of Gadag town. ನಾಲ್ಕನೇದು ಸಾಹಿಲ್ ಅಶ್ಫಾಕ್ ಖಾಜಿ, ಹತ್ತೊಂಬತ್ತು ವರ್ಷ, car washer, resident of Miraj, Maharashtra. Sohail Ashfaq Khaji, ಹತ್ತೊಂಬತ್ತು ವರ್ಷ, ಹಮಾಲಿ ಕೆಲಸ ಮಾಡ್ತಾನೆ, ರೆಸಿಡೆಂಟ್ ಆಫ್ ಮಿರಜ್. ಈ ಸಾಹಿಲ್ ಮತ್ತು ಸೋಹೆಲ್ ಇಬ್ಬರು ಬ್ರದರ್ಸ್ ಮತ್ತು ಟ್ವಿನ್ಸ್ ಇದ್ದಾನೆ. ಆರನೇದು ಸುಲ್ತಾನ್ ಜಿಲಾನಿ ಶೇಖ್, ಇಪ್ಪತ್ತ್ಮೂರು ವರ್ಷ, ರೆಸಿಡೆಂಟ್ ಆಫ್ ಮಿರಾಜ್. ಏಳನೇದು ಮಹೇಶ್ ಜಗನ್ನಾಥ್ ಸಾಲುಂಖೆ, ವಯಸ್ಸು ಇಪ್ಪತ್ತೊಂದು ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಎಂಟನೇದು ವಾಹಿದ್ ಲಿಯಾಕತ್ ಬೇಪಾರಿ, age twenty one, resident of Miraj. Vinayak, Firoz ಮತ್ತು ಜೀಶಾನ್ ವಿನಾಯಕ್ ಆ, ದು ಹೇಳಿಕೆ ಪ್ರಕಾರ ಈ ಐದು ಜನ ಮಿರಜ್ದಿಂದ ಕಾಂಟ್ರಾಕ್ಟ್ ಕಿಲ್ಲರ್ಸ್ ಹೈರ್ ಮಾಡಿದ್ದಾರೆ. ಅವರಿಗೆ ಅವ್ರ ಡೀಲ್ ಪ್ರಕಾರ ಅರವತ್ತೈದು ಲಕ್ಷ ಇವರಿಗೆ ಫೈರೋಜ್ ಮೂಲಕ, ಥ್ರೂ ಫೈರೋಜ್ ಕೊಡಬೇಕಾಗಿತ್ತು ಮತ್ತು ಅಡ್ವಾನ್ಸ್ನಲ್ಲಿ ಹತ್ತು ಲಕ್ಷ ಕೊಡಬೇಕಾಗಿತ್ತು. ಸದ್ಯಕ್ಕೆ ಎರಡು ಲಕ್ಷ ಡೆಲಿವರ್ ಆಗಿತ್ತು ಆ, ವಿನಾಯಕ್ ಕಡೆಯಿಂದ. ಮತ್ತು ತಮಗೆ ಎಲ್ಲರಿಗೆ ವಿಷಯ ಗೊತ್ತಿತ್ತು, ನೈನ್ಟೀನ್ತಿಂದಲೇ ನಾವು ಮಾತಾಡಿ ಅವು ಹೇಳಿದೆವು. ಆವಾಗ ಟ್ವೆಂಟಿ ಫೋರ್ ಸೆವೆನ್ ಈ ಎರಡು ದಿವಸದಲ್ಲಿ, ಮೂರು ದಿವಸ ಒಳಗೇನೆ ಈ ಕಾರ್ಯಾಚರಣೆ ಮಾಡಿ ಬೇರೆ ಬೇರೆ ಕಡೆಯಿಂದ, ಇನ್ಕ್ಲೂಡಿಂಗ್ ಮಿರಜ್ ಕಡೆಯಿಂದ ಇವರಿಗೆ ಸೆಕ್ಯೂರ್ ಮಾಡಿ ಈಗ ಮುಂದಿನ ಕಾರ್ಯ ಕಾರ್ಯಾಚರಣೆ ನಾವು ಈಗ ಇನ್ವೆಸ್ಟಿಗೇಷನ್ ನಾವು ಟೇಕಪ್ ಮಾಡ್ತೇವೆ. ಈ ಕೇಸ್ನಲ್ಲಿ ನಮಗೆ ನಮ್ಮ ಸ್ಟೇಟ್ ಸೇರಿಬಿಟ್ಟು ಮೂರು ಸ್ಟೇಟ್ ಇನ್ವಾಲ್ವ್ಮೆಂಟ್ ಕ್ರಿಮಿನಲ್ ಆ್ಯಕ್ಟಿವಿಟಿನಲ್ಲಿ ಆಗಿತ್ತು. ಗೋವಾನಲ್ಲಿ ಕೂಡ ನಮ್ಮ ಸ್ವಲ್ಪ ಆ್ಯಕ್ಟಿವಿಟಿ ಇತ್ತು. ಸೊ ಇದು ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ನೇಮಗೌಡ ಅವ್ರ ನೇತೃತ್ವದಲ್ಲಿ ನಡೆದಿದೆ, ಇದು ನೋಡಿಬಿಟ್ಟು ನಮ್ಮ ಮಾನ್ಯ D G N Abhi I G P ಸಾಹೇಬರು ಈ ಇನ್ವೆಸ್ಟಿ ಕೇಸ್ ಡಿಟೆಕ್ಷನ್ ಮಾಡಿದ ಟೀಮ್ಗೆ ಐದು ಲಕ್ಷ ಬಹುಮಾನ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಹೀಗೆ ಆ, ಇಂಥ ಭೀಕರ ಸಿಚುವೇಶನ್ ಇವರು ಪ್ಲ್ಯಾನ್ ಮಾಡಿದ್ದಾರೆ, ಅದು ಬ್ಯಾಕ್ಗ್ರೌಂಡ್ ಇದೆ. ಅದರಲ್ಲಿ ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ಆ, ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡಲಿಕ್ಕಾಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ. ಅವರಿಗೆ ಎ- ಕಠಿಣ, ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು, ನಮ್ಮ ಒಂದು ಎಫರ್ಟ್ ಇರುತ್ತೆ ನಮ್ಮ ಕಡೆಯಿಂದ. ವಿನಾಯಕ್ ಮತ್ತು ಅವರ ತಂದೆ ಮಧ್ಯದಲ್ಲಿ ಒಂದು ಡಿಸ್ಪ್ಯೂಟ್ ಡೆವಲಪ್ ಆಯಿತು ಲಾಸ್ಟ್ ಫೈವ್ ಸಿಕ್ಸ್ ಮಂತ್ಸ್ನಲ್ಲಿ. ಅವ್ರ ತಂದೆ ವಿನಾಯಕ್ ಹೆಸರಲ್ಲಿ ಸಾಕಷ್ಟು ಪ್ರಾಪರ್ಟಿ ಮಾಡಿ ಮಾ- ಮಾಡಿದರು. ಲಾಸ್ಟ್ ಫೈವ್ ಸಿಕ್ಸ್ ಮಂತ್ಸ್ನಲ್ಲಿ ಸ್ವಲ್ಪ ಪ್ರಾಪರ್ಟಿ ವಿನಾಯಕ್ ಸೇಲ್ ಮಾಡಿಬಿಟ್ಟಿದ್ದಾನೆ. ಅದು ಅವ್ರ ತಂದೆಗೆ ಇಷ್ಟ ಆಗಿಲ್ಲ. ಅವ್ರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಸ್ವಲ್ಪ ಗಲಾಟೆ ಕೂಡ ಆಗಿದೆ, ಮಾತು ಮಾತು. ಮತ್ತು ಅವ್ರಿಗೆ ವಾರ್ನ್ ಮಾಡಿದ್ದಾರೆ, ಈ ವಿನಾಯಕ್ಗೆ ಪ್ರಕಾಶ್ ಬಾಕಳೆ ಅವರು ವಾರ್ನ್ ಮಾಡಿದ್ದಾರೆ, ಇನ್ನು ಮುಂದೆ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬಾರ್ದು, ಇಲ್ಲಾಂದರೆ ನಾವು ನೋಡ್ಕೊಳ್ತೇವೆ. ಈ ಒಂದು ಈ ಥರ ಘಟನೆ ನಡೆದ ನಂತರ ಇವ್ರ ತಲೆಗೆ ಏನು ಬಂದಿದೆ, ಅದರಲ್ಲಿ ಏನು ಆಗಿದೆ, ಆ ಮಧ್ಯದಲ್ಲಿ ಏನು ಲಿಂಕ್ ಇದೆ, ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್, ಆ ಒಂದೆಲ್ಲ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೇವೆ. ಸೊ ಇಷ್ಟು ಇನ್ಫಾರ್ಮೇಷನ್ ನಾವು ಈಗ ತಮಗೆ ಕೊಟ್ಟಿದ್ದೀವಿ. ಏನಾದರೂ ತಮಗೆ ಕೇಳಲಿಕ್ಕಿದೆ ತಾವು ಕೇಳ್ಬೋದು. Completely collateral damage. ಇವರು ಇವರ ಮಾಹಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇವ್ರ ಪ್ಲ್ಯಾನ್ ಏನಿತ್ತಂದರೆ, ಎಲ್ಲರಿಗೆ ಫಿನಿಶ್ ಮಾಡಿಬಿಟ್ಟು ಮನೆಯಲ್ಲಿ ಏನು ಸಿಗುತ್ತೆ, ಕ್ಯಾಶ್ ಆಗಲಿ ಜ್ಯುವೆಲ್ರಿ ಆಗಲಿ ಏನಾಗಲಿ, ಈ ಅಟ್ಯಾಕಿಂಗ್ ಗ್ಯಾಂಗ್ಗೆ ಹೋಗೋದಲ್ಲ, ನೀವು ತಗೊಂಡು ಹೋಗಿ ಅಂತ ಆ ಥರ ಹೇಳಿಬಿಟ್ಟಿದ್ರು ಅವ್ರಿಗೆ. ಅವ್ರಿಗೆ ಗೊತ್ತಿರಲಿಲ್ಲ ಬೇರೆ ಯಾರು ಕೂಡ ಮನೆಯಲ್ಲಿ ಆವಾಗ ಇತ್ತು. ಅವರು ಮೂರು ಜನ ಅಂದ್ಕೊಂಡು ಬಂದಿದ್ದಾರೆ.
ಅಂದ್ರೆ ಟಾರ್ಗೆಟ್ ತಂದೆ ತಾಯಿ ಮಗ.
ತಂದೆ ತಾಯಿ ಮಗ ಟಾರ್ಗೆಟು. ಬೇರೆ ಏನು ಡ್ಯಾಮೇಜ್ ಆಗಿದೆ ಎಲ್ಲ ಕೊಲೆಟ್ರಲ್. ಪ್ರಕಾಶ್ ಬಾಕಳೆ ಆವಾಗ ಸೌಂಡ್ ಕ್ರಿಯೇಟ್ ಮಾಡಿದ್ದಾನೆ, ಅದಕ್ಕೆ ಬಚಾವ್ ಆಯಿತು. ಪೊಲೀಸ್ಗೆ ಫೋನ್ ಮಾಡಿದ್ದಾರೆ, ಅದೆಲ್ಲ ನೋಡಿಬಿಟ್ಟು ಗಾಬರಿನಲ್ಲಿ ಅವರು ಬಿಟ್ಬಿಟ್ರು ಅಲ್ಲಿಂದ. Otherwise he was also target.
ಒಂದ್ ವೇಳೆ ಡೋರ್ ಓಪನ್ ಮಾಡಿದ್ರೆ ಅವ್ರನ್ನು
ಹೌದು ಹೌದು,
ಇವ್ರು ಮರ್ಡರ್ ಮಾಡಿದವ್ರು ಯಾರು ಸರ್? ಒಳಗೆ ಹೋಗಿ ಮರ್ಡರ್ ಮಾಡಿದವ್ರು ಯಾರು ಸರ್ ಆರೋಪಿಗಳು?
ಎಲ್ಲ ಇಂಟೆನ್ಷನ್ ಒಂದಿದ್ದರೆ ಎಲ್ಲರ ಮೇಲೆ ಬರುತ್ತೆ. ಸೊ ಮರ್ಡರ್ನಲ್ಲಿ ಎಂಟು ಜನ ಎಲ್ಲರೂ, ಯಾರು ಎಕ್ಸಿಕ್ಯೂಟ್ ಮಾಡಿದಾರೋ ಬೇರೆ ವಿಷಯ.
ಸುಪಾರಿ ಸುಪಾರಿ ಲಿಂಕ್ ಹೇಗೆ ಬೆಳೀತಂತ ಹೇಳಿ, ಸುಪಾರಿ ಲಿಂಕ್ ಹೇಗೆ ಬೆಳೀತಂತ?
ಸುಪಾರಿ
ಹಾ, ಇವ್ರು ಸುಪಾರಿ ಕೊಡ್ತಾರಲ್ಲ, ಯಾವ ರೀತಿ ಲಿಂಕ್ ಅವ್ಯಾವ?
ಲಿಂಕ್ ಲಿಂಕ್ ಹೆಂಗ್ ಬೆಳೀತೆ ಅಂತ ಸರ್?
ಅದು I think not the right answer from my side. I think ಅದು ಕೊಡಲಿಕ್ಕೆ ನಾನು ಆಗಲ್ಲ. ಸೊ ಈ ಎಂಟು ಜನ ಎಲ್ಲರೂ ಒಂದೇ ಆರೋಪಿ, ಎಲ್ಲರ ಮೇಲೆ ಒಂದೇ ಸೆಕ್ಷನ್ ಬರುತ್ತೆ.
ಅಂದ್ರೆ ಮಹಾರಾಷ್ಟ್ರ ಮಿರಜ್ದವ್ರಲ್ಲ ಸರ್ ಅವ್ರು ಕೊಲೆ ಮಾಡಿದವರು, ಅವ್ರಿಗೆ ಇವ್ರಿಗೆ ಹೆಂಗ ಲಿಂಕ್ ಹೆಂಗ್ ಪರಿಚಯ ಹೆಂಗ?
ಕರೆಕ್ಟ್ ನೋಡಿ, ಈಗ ವಿನಾಯಕ್ ವಿನಾಯಕ್ ಫೈರೋಜ್ಗೆ ಎಂಪ್ಲಾಯ್ ಮಾಡಿದ್ದಾನೆ, ಫೈರೋಜ್ ಎಲ್ಲ ಆರ್ಗನೈಸ್ ಮಾಡಿದ್ದಾನೆ.
ಹಾಂ ಸರ್, ಎಷ್ಟು ದಿನ ಪ್ಲ್ಯಾನ್ ಮಾಡಿದ್ರು ಸರ್? ಎಷ್ಟು ದಿನಗಳಿಂದ ಪ್ಲ್ಯಾನ್ ಆಗ್ತಾ ಇತ್ತು?
ಅದೇ ಶಾರ್ಟ್ ಟರ್ಮ್ ಪ್ಲ್ಯಾನ್, ಭಾಳ ಹಿಂದಿಂದ ಆಗ್ತಾ ಇಲ್ಲ, ಶಾರ್ಟ್ ಟರ್ಮ್ ಪ್ಲ್ಯಾನ್ ಇದೆ. ಎಕ್ಸಾಕ್ಟ್ ಹೇಳೋದು ಸರಿ ಇರಲ್ಲ, ಯಾಕಂದರೆ we will verify everything.
Sir, ಇನ್ನೊಂದು ಅವ್ರ ತಂದೆಯವರು ಪ್ರಕಾಶ್ ಬಾಕಳೆ ಅವರು ದತ್ತಾತ್ರೇಯ ಅವ್ರ ಹೆಸರು ಅವ್ರದ್ದು ಅವ್ರ ಮೇಲೆ ಡೌಟ್ ಇದೆ ಅಂತ ಅವ್ರು ನಿನ್ನೆ ಸ್ವಲ್ಪ ಮಾಧ್ಯಮದವ್ರು ಹೇಳ್ತಾ ಇದ್ರು.
ಏನು ಏನು ಏನು
ಪ್ರಕಾಶ್ ಬಾಕಳೆ ಅವರು ದತ್ತಾತ್ರೇಯ ಅವರು ಇನ್ನೊಬ್ರು ಮಗ, ಇನ್ನೊಬ್ಬ ಅವ್ರ ಮಗ ಇದ್ದಾನೆ, ದತ್ತಾತ್ರೇಯ ಅವ್ರ ಮೇಲೆ ನಂಗೆ ಡೌಟ್ ಇತ್ತು ಅಂತ ಹೇಳಿ ವಿನಾಯಕರ ಮೇಲೆ ಅವ್ರು ಡೌಟ್ ಪಟ್ಟಿರಲಿಲ್ಲ. ಬಟ್ ಈ ಇದರಲ್ಲಿ ಏನಾದರೂ ಅವ್ರದ್ದು ಕೈವಾಡಿದ್ದೇನಾ ಅಥವಾ ಏನು?
ಇಲ್ಲಿ ಸದ್ಯಕ್ಕೆ ಯಾವುದು ಗೊತ್ತಾಗ್ತಾ ಇಲ್ಲ, ಯಾಕಂದರೆ ನಮಗೆ ಸ್ಟೋರಿ ಕಂಪ್ಲೀಟ್ ಸಿಗ್ತಾ ಇದೆ ಇದರಲ್ಲಿ. ಇಲ್ಲಿವರೆಗೆ ದತ್ತಾತ್ರೇಯದು ಆ್ಯಕ್ಟಿವಿಟಿ ನಾವು ಕಂಡು ಕಾಣಿಲ್ಲ ನಮಗೆ.
ಸರ್, ಅವ್ರು ಹೆಂಗೆ ಬಂದರು, ಯಾವ ರೀತಿ?
ಅಂದ್ರೆ ಟ್ರಿಗರಿಂಗ್ ಮೂಮೆಂಟ್ ಅಂದ್ರೆ ಅವ್ರಿಗೆ ಬುದ್ಧಿ ಹೇಳಿದ್ದ ಟ್ರಿಗರ್ ಮೂಮೆಂಟ್ ಸರ್.
ಇರಬಹುದು, ಯಾಕಂದರೆ ನೋಡಿ ಅದು ಭಾಳ ಇಂಪಾರ್ಟೆಂಟ್. ನಾವು ಕೂಡ ಯಾಕೆ ಇಷ್ಟೊಂದು ಸೀರಿಯಸ್ ಇಷ್ಟೊಂದು ಸೀರಿಯಸ್ ಪ್ಲಾನಿಂಗ್ ಮಾಡಬಹುದು, ತಲೆಗೆ ಬಂದಿರಬಹುದು. ಯಾಕಂದರೆ ಆ ಥರ ಥ್ರೆಟ್ ಇದೆ. ನೋಡ್ತೀನಿ ನಿಮಗೆ, ನೋಡ್ತೀನಿ ಅಂದರೆ ಏನು, ಈಗ ಅವರು ಪ್ರಾಪರ್ಟಿ ಇವ್ರ ನಾಲೆಜ್ ಇಲ್ಲದೆ ಇವ್ರ ಹೆಸರಲ್ಲಿ ಇಟ್ಕೊಡ್ತಾ ಇದ್ದಾರೆ. ಇವ್ನಿಗೆ ಗೊತ್ತಾಗಿ ಇವನು ಎರಡು ಮೂರು ಯೂಸ್ ಮಾಡಿದ್ದಾನೆ, ಆಮೇಲೆ ಅವ್ರಿಗೆ ವಾರ್ನಿಂಗ್ ಅವನಿಗೆ ವಾರ್ನಿಂಗ್ ಕೊಟ್ಟಿದ್ದೆ.
ಸರ್, ಯಾವ್ಯಾವ ಪ್ರಾಪರ್ಟಿ ಸರ್, ಎಷ್ಟು ಪ್ರಾಪರ್ಟಿ ಮಾರಿದ್ರು?
ಅದು ಬಿಡಿ, I mean I think that's not right to answer. I think
Sir, ಈಗ ಅವ್ರು city ಹೆಂಗೆ ಎಂಟ್ರಿ ಆದ್ರ ಸರ್? ಅಂದ್ರೆ ವೆಹಿಕಲ್ ತೊಗೊಂಡ್ಬಂದಿದ್ರು ಅಥವಾ ಆಮೇಲೆ ಇಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಯಾವ
ಎಷ್ಟು ದಿನ ಇಲ್ಲಿ?
ಇದು ಫೋರ್ ಫೈವ್ ಡೇಸ್ನಲ್ಲಿ ಪ್ಲಾನಿಂಗ್ ನಡೀತಿದೆ.
ರೂಟಿಂದ ಹೋಗಿದ್ರು? ಅಲ್ಲಿ ಗಾಡಿ ತೊಗೊಂಡು
ಇದರಲ್ಲಿ ಫೋರ್ ಫೈವ್ ಡೇಸ್ನಲ್ಲಿ ಪ್ಲಾನಿಂಗ್ ಮಾಡಿದ್ದಾರೆ.
ಅಂದ್ರೆ ಸ್ಕಾರ್ಪಿಯೋ
ಅಂದ್ರೆ ಫೈವ್ ಡೇಸ್ ಇಲ್ಲೇ
ಕಾರ್ ಕಾರ್
ಕಾರ್ ಎಲ್ಲ ಜಪ್ತಿ ಮಾಡಿದ್ರಲ್ಲ ಸರ್,
ಬಂದು ಉಳ್ಕೊಂಡಿದ್ರು ಸರ್ ಅವರು. ಅದು ಕೊಲೆ ಮಾಡೋದಕ್ಕಿಂತ ಫೈವ್ ಡೇಸ್ ಮುಂಚೆನೇ ಇಲ್ಲಿ ಬಂದು ಉಳ್ಕೊಂಡಿದ್ದಾರೆ ಸರ್.
ಕಾರ್
ಹೌದು, ಅಡ್ವಾನ್ಸಲ್ಲಿ ಬಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಪ್ರಾಪರ್ ಪ್ಲಾನಿಂಗ್ ಇದೆ ಇದರಲ್ಲಿ.
ಅಲ್ಲ ಸರ್,
ಇದು
ಅಂದ್ರೆ ರಿಹರ್ಸಲ್ ಏನಾದ್ರು ಮಾಡಿದ್ರ?
ಕಾರ್ ಅದು ಇಲ್ಲಿ ಯಾವ್ದು ಕೊಟ್ಟಿದ್ರಲ್ಲ ಸರ್, ಯಾರು ಕೊಟ್ಟಿದ್ರು? ವೆಹಿಕಲ್ ವ್ಯವಸ್ಥೆ ಹೆಂಗಾಗಿತ್ತು?
ಅಂದ್ರ ಮನಿ ಸುತ್ತಮುತ್ತಲ ಎಲ್ಲ ಹೋಗಿ
ದಯವಿಟ್ಟು ಯಾರು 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 ಯಾರೊಬ್ಬರು, ಅದರ್ವೈಸ್ I will not.
ವೆಹಿಕಲ್ ವ್ಯವಸ್ಥೆ ಅದು ಹೆಂಗಾಗಿದೆ ಸರ್? ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಹೆಂಗಾಯ್ತು?
ಏನು ಇದು ನೋಡಿ, ವ್ಯವಸ್ಥೆ ಮಾಡೋದು ಎಲ್ಲ ಜವಾಬ್ದಾರಿ ಈ ಸಂದರ್ಭದಲ್ಲಿ ಫೈರೋಜ್.
ಬೈಕ್ ಕೊಟ್ಟಿದ್ರು ಅವ್ರಿಗೆ ಬರ್ಲಿಕ್ಕೆ?
ಅವನು ಕಂಪ್ಲೀಟ್ ಕಾಂಟ್ರಾಕ್ಟ್ ತಗೊಂಡಿದ್ದ ವಿನಾಯಕ್ ಕಡೆಯಿಂದ. ಎಲ್ಲ ಅರೇಂಜ್ಮೆಂಟ್ ಆಗಲಿ, ವೆಹಿಕಲ್ ಆಗಲಿ, ವೆಪನ್ ಆಗಲಿ, ರೆಕ್ಕಿ ಮಾಡಲಿ, ಎಲ್ಲ ಜವಾಬ್ದಾರಿ ಫೈರೋಜ್ ತಗೊಂಡಿದ್ದಾನೆ. ಫೈರೋಜ್ ಕಡೆಯಿಂದ ಇಲ್ಲಾಗಿದೆ ಇದು.
ಸರ್, ಫೈರೋಜ್ ಬರೇ ರೊಕ್ಕದ ಕಷ್ಟ ಕೆಲಸ ಮಾಡಾಯ್ತಿದ್ರು ಅಥವಾ ಅವ್ರದ್ದು ಏನಾದ್ರು ಡಿಸ್ಪ್ಯೂಟ್ ಇತ್ತ ಪ್ರಕಾಶ್ ಅವ್ರ ಜೊತೆ?
ಇಲ್ಲ ಇಲ್ಲ ಇಲ್ಲ, he has become an employee to Vinayak for this particular case. ಅವನು ಅವನ ಮಧ್ಯದಲ್ಲಿ ಅಗ್ರಿಮೆಂಟ್ ಇತ್ತು ಒಂದು, ಆ ಅಗ್ರಿಮೆಂಟ್ ಪ್ರಕಾರ ಆರ್ಗನೈಸ್ ಮಾಡಿದ್ದಾನೆ.
ಸರ್, ಅದು ಪೇಮೆಂಟ್ ಅರವತ್ಮೂರು ಲಕ್ಷ.
ಅರವತ್ತೈದು ಲಕ್ಷ ಅದು ಕಾಂಟ್ರಾಕ್ಟ್.
ಸರ್, ಮಚ್ಚ ಇಂಥವೆಲ್ಲ ಏನು ವಶಪಡಿಸ್ಕೊಂಡಿಲ್ಲ ಆರೋಪಿ?
ಏನು ಯಾರು
ವೆಪನ್ಸ್ ಏನು ವಶಪಡಿಸ್ಕೊಂಡಿಲ್ಲ, ಏನಿಲ್ಲ.
ಆರೋಪಿಗಳು
ನಾವು ನಾವು ಮೂರು ಮಚ್ಚು ನಾವು ಸೆಕ್ಯೂರ್ ಮಾಡಿದ್ದೀವಿ.
ಸರ್, ಆರೋಪಿಗಳ ಬಂಧನ ಮಾಡಿದ್ರೆ ಆರೋಪಿಗಳ ಬಂಧಿಸಿದ್ರು.
ಏನೋ ಕೇಳ್ತಾ ಇಲ್ಲ.
ಎಲ್ಲಿ ಸಿಕ್ಕಾಕೊಂಡಿದ್ರು ಆರೋಪಿಗಳಂತೇಳಿ?
ಮಿರಜ್ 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 ನೋಡಿ, ನಾಲ್ ನಾಲ್ಕು ಆರೋಪಿಗಳು ನಾವು ಮಿರಜ್ನಲ್ಲಿ ಸೆಕ್ಯೂರ್ ಮಾಡಿದ್ದೇವೆ.
ಸರ್, ಈಗ ಈಗ ಅವನೇ ಸುಪಾರಿ ಕೊಟ್ಟಿದ್ದ
ಸರ್, ಈಗ ಅವ್ರ ತಂದೆಗೆ ಏನಾದ್ರು ಜೀವ ಭಯ?
ಉಳಿದಿದ್ದ ಎಲ್ಲರೂ ಗದಗ.
ಹೇಗ್ ಪತ್ತೆ ಆದ್ರ ಅಂತೇಳಿ ಸರ್, ಹೇಗ್ ಪತ್ತೆ ಆದ್ರ ಅಂತೇಳಿ
ಆ
ಅಂದ್ರೆ ಅದು ಚಾಲೆಂಜ್ ಆಗಿತ್ತು ಸರ್.
ಇದು ಇದು ಚಾಲೆಂಜ್ ಚಾಲೆಂಜಿಂಗ್ ಇದರಲ್ಲಿ ತುಂಬ ಚಾಲೆಂಜಿಂಗ್ ಇತ್ತು.
ಅಂದ್ರೆ ಮಿರಜ್ ಮಿರಜ್ನಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಯ್ತು?
ಬರೀ ಬರೀ ಸಿಂಪಲ್ ಚಾಲೆಂಜ್ ಇರಲಿಲ್ಲ ಇದರಲ್ಲಿ. It was complete blind case at one point. ಒಂದು ವೇಳೆಗೆ ಕಂಪ್ಲೀಟ್ಲಿ ಬ್ಲೈಂಡ್ ಇತ್ತು. ಆಮೇಲೆ ಕ್ಲೂ ಕ್ಲೂಸ್ ಮೇಲೆ ಕ್ಲೂ ಕ್ಲೂಸ್ ಮೇಲೆ ತಮ್ ತಮಗೆ ಗೊತ್ತಿತ್ತು, ಕ್ಲೂಸ್ ಮೇಲೆ ವರ್ಕ್ ಆಗಿ ಐದು ಆರು ಟೀಮ್ ಕಂಟಿನ್ಯೂಸ್ಲಿ ವರ್ಕ್ ಆಗ್ತಿತ್ತು.
ಯಾಕಂದ್ರೆ ಮನೆಯವ್ರಿಗೆ ಮನೆಯವ್ರಿಗೆ ಒಂದ್ ರೀತಿ ಇದಿರ್ಲಿಲ್ಲ.
ಸೊ ಯಾವ ರೀತಿಲಿ ನಾವು ಡಿಟೆಕ್ಟ್ ಮಾಡಿದ್ದೀವಿ ಯಾವಾಗಲೂ ಹೇಳಬಾರ್ದು. I think
sir, ಈಗ Prakash ಬಾಕ್ಳೆ ಅವರೇ ಅವರು.
okay sir, ಐದು ಐದು ಟೀಮ್ ರಚನೆ ಮಾಡಿದ್ ಸರ್.
because
ಈಗ ಯಾರ್ಯಾರ ಟೀಮ್ ಅದು ಸರ್ ಐದು ಟೀಮ್ ಅಂತ ಹೇಳಿದ್ರು.
ಇಲ್ಲ ನೋಡಿ, continuous five six team five six team ಅದು ಅದು ಬೇರೆ ಬೇರೆ ಸರ್ವೇಲೆನ್ಸ್ ಮೇಲೆ ಆಗ್ತಾಯಿದೆ ಕೆಲಸ, ಸಮ್ ಏನೋ ಟ್ರ್ಯಾಕಿಂಗ್ ಮೇಲೆ ಆಗ್ತಾಯಿದೆ.
ಯಾರ್ಯಾರು
ಸೊ ಆ ರೀತಿಯಲ್ಲಿ ಸ್ಪೆಸಿಫಿಕ್ ಆಗಿ ಹೇಳೋದು ಅಷ್ಟು ಸರಿ ಇರಲ್ಲ. Investigation we should not tell.
Sir, ಇದು ಕ್ಲೂ ಏನು ಸರ್? ಅಂದ್ರೆ ಯಾವ ರೀತಿ ನೀವು ಅಂದ್ರೆ ಇವ್ರ ಇವನ ಅಂತ ಹೇಳಿ ಮಾಸ್ಟರ್ ಮೈಂಡ್ ಅಂತ ಹೇಳಿ ಅದು ಕ್ಲೂ ಏನು?
ಯಾಕೆ ಅವ್ರ ತಂದೆ
ನೋಡಿ, ಯಾರೇ ಯಾರೇ ಸಾಮಾನ್ಯವಾಗಿ ಕ್ರೈಮ್ ಯಾವಾಗಲೂ ಮಾಡುವಾಗ ಏನಾದರೂ ಕ್ಲೂಸ್ ಬಿಟ್ಟು ಹೋಗ್ತಾರೆ. ಸೊ ನಾವು I think first day ಆವಾಗಲೂ ನಿಮಗೆ ಹೇಳಿದೆ, ನಮಗೆ ಕ್ಲೂಸ್ ಇದೆ, ಕ್ಲೂಸ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಯಾರು ಬೆನಿಫಿಷರಿ ಆಗಬೇಕಲ್ಲ ಇಂಥ ಕ್ರೈಮ್ ನಡೆದಿದ್ರೆ. ಮತ್ತು ಆವಾಗ ನೋಡಿ ಯಾಕೆ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟ್. ಯಾರು ಬೆನಿಫಿಷರಿ ಆಗಬೇಕಲ್ಲ ಅಂಥ ಕ್ರೈಮ್ಗೆ, ಆ ಒಂದು ಕ್ಲೂಸ್ ಮೇಲೆ ನಾವು ಕೂಡ ಫಾಲೋ ಮಾಡ್ತೀವಿ.
ಸರ್, ಅವತ್ತಿನ ದಿನ ಆರೋಪಿ ಕೂಡ ವಿನಾಯಕ ಬಾಕ್ಲೆ ಅಲ್ಲೇ ಇದ್ರು ಅವರು.
ಅಲ್ಲೇ ಇದ್ದ ಸರ್, ಸ್ಥಳದಾಗಿದ್ದ ಸರ್.
ಅವತ್ತಿನ ದಿನ ಅಲ್ಲೇ ಬಂದು ನಾನೇನು ಮಾಡಿನೇ ಇಲ್ಲ ಅನ್ನೋ ಅಂತ ಹೇಳಿ ಅಮಾಯಕರಾಗಿ ನಿಂತಿದ್ರು ಅವರು.
ಕರೆಕ್ಟ್, ಅವರು ಪ್ಲ್ಯಾನ್ ಮಾಡ್ತಾರಲ್ಲ
ಅವ್ರ ತಂದೆಗಿರೋದು ಎರಡನೇ ಮಗನ ಮೇಲೆ ಅನುಮಾನ ಇತ್ತು ಸರ್.
ಪ್ಲ್ಯಾನ್ ಮಾಡ್ತಾರಲ್ಲ ಬಟ್ ಅವ್ರಿಗೆ ಗೊತ್ತಾದ ಮೇಲೆ ಈಗ ನಾವು ಸಿಕ್ಕಾಕೊಳ್ತೇವೆ, ಆವಾಗ ಇಲ್ಲಿಂದ ಓಡುವಾಗ ನಾವು ಅವ್ರಿಗೆ ಹಿಡ್ದಿದ್ದೇವೆ.
ಅಂದ್ರೆ ಅದು ಗೊತ್ತಾದ ಅವನು ಎಸ್ಕೇಪ್ ಆಗಿದ್ದು ಸರ್ ಅವನು.
ಎಲ್ಲಿ ಎಸ್ಕೇಪ್ ಆಗ ಎಲ್ಲಿ ಎಲ್ಲಿ
ಎಸ್ಕೆ ಎಸ್ಕೇಪ್ ಮಾಡೋ ಪ್ರಯತ್ನ ಮಾಡಿದರು, ಆವಾಗ ಹಿಡ್ದಾಯಿತು. ಸೊ ಸೊ ಅಲ್ಲಿವರೆಗೆ ವಾಚ್ ಮಾಡಿದ್ದಾರೆ,
ಈ ಈ ಆರೋಪಿಗಳು
ಹಾಂ
ಎಲ್ಲಿವರೆಗೆ ಗೊತ್ತಾಗಿದೆ ಅವರಿಗೆ ಈಗ ಬಚಾವ್ ಮಾಡಲಿಕ್ಕಾಗಲ್ಲ, then started running.
ಎಲ್ಲಿ ಎಲ್ಲಿ ಹೊಂಟಿದ್ರು ಸರ್? ಏನಾದ್ರು ಪ್ಲಾನ್?
ನೋಡೋದು ಹೊರಟಿದ್ರು ಇಲ್ಲಿಂದ.
ಸರ್, ಈಗ ಕುಟುಂಬದಲ್ಲಿ ಒಂದು ಹತ್ಯೆ ಆಗಿರೋದ್ರಿಂದ ಅವ್ರ ತಂದೆಯವರು ಏನು ಜೀವದ ರಕ್ಷಣೆಗೆ ಏನು ತಗೊಂಡಿದ್ದಾರೆ ಸರ್?
ಏನು ಈಗ ಆರಾಮಾಗಿರ್ತಾರೆ. ಹಾಂ, we are very happy for them.
ಹಾಂ, ಇವತ್ತು ಕೇಳಿದ್ರೆ ಆರಾಮಾಗುತ್ತೆ.
ಆವಾಗಲೂ ತಮಗೆ ಹೇಳಿದೆ ಒಂದು ವಿಷಯ, ತಾವು ಹೇಳಿದ್ರಲ್ಲ ಐದು ಲಕ್ಷ ಕಡಿಮೆ, ವರ್ಕ್ ರೆಕಗ್ನಿಷನ್ಕ್ಕಿಂತ ಯಾವುದೇ ಪ್ಯಾರಲಲ್ ಇಲ್ಲ, ಇಂಪಾರ್ಟೆಂಟ್. ಈಗ ಎಲ್ಲ ಕ್ವಾರ್ಟರ್ಸಿಂದ ತಾವು ಅಪ್ರಿಷಿಯೇಟ್ ಮಾಡಿದಿರಿ, ಎಲ್ಲ ಎಲ್ಲರಿಗೂ ಅಪ್ರಿಷಿಯೇಟ್ ಮಾಡ್ತೀರಾ? Thank you very much.
Sir, ಒಂದು ಒಂದು second sir, ಒಂದು ಸೆಕೆಂಡ್. ಸ್ವಲ್ಪ
Press press note ಕೂಡ ಈಗ ಶೇರ್ ಮಾಡ್ತಾ ಇದ್ದೀನಿ, ಮತ್ತೆ ಫೋಟೋಗ್ರಾಫ್ ಕೂಡ.
ಎಸ್ ಸರ್, ಹೌದು.
ವಿಡಿಯೋ ಸ್ವಲ್ಪ ಬೇಕಂತ
ನೋಡಿ, ಈ ಸಮಯದಲ್ಲಿ ವಿಶೇಷವಾಗಿ ನಮ್ಮ I G ಸಾಹೇಬ್ರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಯಾಕಂದ್ರೆ
Thank you so much. Thank you thank you.
ಅಗದಿ ಬೇಗ ಮೂರೇ ದಿನದಲ್ಲಿ
ಹಾಂ, ಭಾಳ ಇಂಪಾರ್ಟೆಂಟಾ we have ಹೇಳಿದ್ವಲ್ಲ ಹೇಳಿದ್ವಲ್ಲ ಮಧ್ಯದಲ್ಲಿ ಅದೇ ಹೇಳಿದ್ದೇವೆ. Team is most important. ಅದನ್ನು ಹೇಳಿದ್ದೇವೆ. ಮತ್ತು ಡಿ ಜಿ ಸಾಹೇಬರು ಅಪ್ರಿಷಿಯೇಟ್ ಮಾಡಿ ಐದು ಲಕ್ಷ ಟೀಮ್ಗೆ ಅನೌನ್ಸ್ ಮಾಡಿದ್ರೆ ಅದು ಹೇಳಿದ್ದೇವೆ.